ಅಲ್ಲ, ಓಕೆ. ಹಾಂ ಹಾಂ ಹಾಂ. ಅಲ್ಲ ಅಲ್ಲ, ಒಂದು ಮಾಹಿತಿ, ಇವು ಚಾಲೆಂಜ್ ಒಂದೆರಡು ಕೇಸ್ ಹೇಳ್ತೀನಿ. ಇವನ್ನ ನೀವು ನೋಡಿ ಪರ್ಟಿಕ್ಯುಲರ್ ಆಗಿ ಚಾಲೆಂಜ್ ಮಾಡಿದರೆ ಅಪೀಲ್ ಆಗಿದ್ರೆ ಮೇಲ್ಮನವಿ ಹೋಗಿದ್ದಾರೆ ಅಂತ ಮಾಹಿತಿ ಕೊಡಿ. ಇಲ್ಲ ಅಂದರೆ ಇವ್ರದ್ದು ಸ್ವಲ್ಪ ಆದ್ಯತೆ ಮೇಲೆ ಸ್ವಲ್ಪ ಕನ್ಸಿಡರ್ ಮಾಡಿ ಇವಕ್ಕೆ ಪರಿಹಾರ ಕೊಡಿಸ್ಕೊಡ್ಬೇಕಲ್ಲ. ಕೇಸಸ್ ಹೇಳ್ತೀನಿ. ನಾಗೇಶ ಬಿನ್ ಚಿಕ್ಕಶೆಟ್ಟಿ, ಕೂತನೂರು ಗ್ರಾಮ. ಒಂದು ವಾಟ್ಸಪ್ಪಲ್ಲಿ ಕಳ್ಸ್ಕೊಡ್ತೀನಿ ನಿಮ್ಗೆ ಬೇಕಂದ್ರೆ ಆಮೇಲೆ. ಹಾಂ, ಇಲ್ಲಿ ನಮ್ಮ ಇವರು honnurprakash ಅವರು ಅಂತೇಳಿ ನಿಮಗೆ ಬಹುಶಃ ಗೊತ್ತಿಲ್ಲ, ನನಗೂ ಗೊತ್ತಿರಲ್ಲ. ಅವರು ಈಗ ಹತ್ಕೊಂಡು ಗೊತ್ತಾಯಿತು. ಈಗ ಸ್ವಲ್ಪ ಅವರು ಭಾಳ ಬೇಜಾರು ಮಾಡ್ಕೊಳ್ಳೋರು. 2019ರ ಕೇಸು ಏನು ಸರ್ ಆರ್ಗನೈಸೇಷನ್ ಮಾಡಿ DC ಅವರ ಇದಕ್ಕೆ ಮಾತಿಗೆ ಬೆಲೆ ಇಲ್ವಾ? ಹಾಂ ಹಾಂ ಹಾಂ. ಇದು ಎಷ್ಟು ಅಮೌಂಟ್ ಬರಬೇಕಾಗಿದೆ ನಿಮಗೆ? ಹಾಂ ಹಾಂ. ಈಗ ಈ ಒಂದು ಎಷ್ಟಿದೆ ಚಾರ್ಜ್? ಇವನ್ನ ನೋಡಿ ಆದ್ಯತೆ ಮೇಲೆ ಏನಾದ್ರು ಸ್ವಲ್ಪ ಫಂಡ್ ಇದ್ರೆ ಮೊದಲು ಇವು ಕೊಡಿಸ್ಬಿಡಿ. ಹಾಂ, ಕಳಿಸ್ಕೊಂಡು ಸ್ವಲ್ಪ ಸೀರಿಯಸ್ ಆಗಿ ಇದನ್ನ ಮಾಡಿಸಿ. ಈ ಭಾಗದ ಜನ ಈಗ ಅವರು ನಿಜ ಅವರು ಹೇಳೋದು ಭಾಳ ಬೇಜಾರಾಗಿ ಮಾಡ್ಕೊಂಡಿದ್ರು, ಕೋಪ ಮಾಡ್ಕೊಂಡಿದ್ರು. ನಾವು ನ್ಯಾಷನಲ್ ಹೈವೇ ಮಾಡುವಾಗ ನಾವು ರೈತರು ಬಿಡಲ್ಲ ಅಂದರೆ ಬಂದು ನಿಂತ್ಕೊಂಡು ಪೊಲೀಸರು ನೀವು ಬಂದು ಕನ್ವಿನ್ಸ್ ಮಾಡಿ ಮಾಡಿಸ್ತೀರಿ, ಈಗ ನಮ್ಮನ್ನ ಕೇಳೋರಿಲ್ವಲ್ಲ ನಮ್ಮ ಗೋಳು ಅಂತೇಳಿ ಭಾಳ ಜೋರು ಮಾಡಿದ್ರು. ನನಗೂ ಕೂಡ ಅವರು ಸ್ವಲ್ಪ ಇದೇ ಮಾಡಿದ್ರು. ಹಾಂ, ಇದನ್ನು ನಾನು ವಾಟ್ಸಪ್ಪಲ್ಲಿ ಕಳಿಸ್ತೀನಿ. ಇದೊಂದು ಮೂರು ಕೇಸ್ ಅಲ್ಲ ಸರ್, ಈ ಮೂರನ್ನ ಸ್ವಲ್ಪ ವಿಶ್ವನಾಥ್ ಸ್ವಲ್ಪ ಆದ್ಯತೆ ಮೇಲೆ ನೋಡಿ ಮಾಡಿಸ್ಕೊಟ್ಬಿಡಿ.
ಒಂದು.
ಹಾಂ, okay okay okay, thank you. ಬಾಲಿ ಮಗ, ಇದನ್ನು ವಾಟ್ಸಪ್ ಫ್ರಂಟ್ ಪೇಜ್ ಫೋಟೋ ಹೊಡ್ಕೊಂಡು ಈ ಮೂರನ್ನೂ ನನಗೆ ಕಳಿಸ್ಕೊಡಿ.
ಇವರು ಸಹ ಅಲ್ಲಿ ಸ್ಟ್ರೈಕ್ ಮಾಡಬೇಕು ಅಂದರು. ನನಗೆ ಬೇಡಿ ಸ್ಟ್ರೈಕ್ ಮಾಡೋದು ಯಾಕೆ, ಇನ್ನೇನು ತಡಿಬೇಕು. ಒಂದು ಸತಿ ಮೇಡಮ್ ನಮ್ಮ ಪರವಾಗಿದ್ದಾರೆ.
ಇರಲಿ ಇರಲಿ, ಮೇಡಮು ಒಳ್ಳೆಯವರೇ ಸರ್, ನಾವು ಏನು ಕೆಟ್ಟವರಲ್ಲ, ನಾವು ರೈತರ ಮಕ್ಕಳೇ, ನಾವು ಹಳ್ಳಿ ಮಕ್ಕಳೇ.
ಮೇಡಮ್ಮು ಅದಕ್ಕೆ ಅದಕ್ಕೆ ನನಗೆಲ್ಲ ನಾವು
ಇರಲಿ, ಸಣ್ಣ ಪುಟ್ಟದ ವ್ಯತ್ಯಾಸಗಳು ನಮ್ಮ ಕಡೆ ತಪ್ಪಾಗಿರ್ಬೋದು, ಬೇಜಾರು ಮಾಡ್ಕೊಬೇಡಿ, ಸಾರಿ ಹೇಳಿ.
ಅಲ್ಲ, ನಿಮಗೆ ನಾನು ಹೇಳೋದು, ನಾವು ಬಂದರೆ ಮೇಡಮ್ ಹತ್ರಕ್ಕೆ ಹೋಗೋದು. ನಾವು ಈ ವಿಷಯನೂ ಮೇಡಮ್ ಹತ್ರಕ್ಕೆ ಹೋಯ್ತಿದ್ದೆವು.
ಹ್ಞೂ, ಆಯಿತು ಆಯಿತು.
ಇಲ್ಲದೆ ನಿಮ್ಗೆ ಬಂದದ್ದು ಏನಾಯಿತು ಚೂರು ನೋಡ್ಬಿಡು ಅಂತ.
ಇಲ್ಲಿ ನಾನು ಇವತ್ತೇ ನಿಮ್ಮನ್ನು ನೋಡಿರೋದು. ನಮ್ಗೆ ಹೇಳಿದ್ರು ಆಮೇಲೆ ನಮ್ಮ ಊರೆಲ್ಲ ಸರ್ ಅವರು ಈ ಭಾಗದ ಮುಖಂಡರು, ಕೇಳಿ ಪೂರ್ತಿ ಅವರು ಸಮಾಜ ಸೇವೆ ಸರ್, ಅವ್ರೇನು ಸ್ವಾರ್ಥಕ್ಕೆ ಏನು ಬರುವುದಿಲ್ಲ, ಜನಗಳ ಕೆಲಸ ಇದ್ದಾಗ ಬರ್ತಾರೆ, ಏನೋ ವ್ಯತ್ಯಾಸ ಆಯಿತು, ಆಯ್ತು ಕರೆಯಪ್ಪ, ತಪ್ಪಾಗಿದೆ ನಮ್ಮ ಕಡೆಯಿಂದ, ಮಾತಾಡಿಸುವ, ಕನ್ವಿನ್ಸ್ ಮಾಡಿಸಿ ಕಳಿಸುವ ಅಂತ ನಾನೇ ಕರೆಸ್ದೆ.
ನಮಗೆ ಗೀತಾ ಮೇಡಮ್ ಇದ್ದಾಗ
ಇರಲಿ, ಈ ವಿಷಯಗಳಿಗೆ ಒಂದೊಂದ್ಸಲ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಕಮ್ಯುನಿಕೇಷನ್ ಗ್ಯಾಪ್ ಆಗುತ್ತೆ, ಇರಲಿ, ಮಾಡಿಸೋಣ. ಎಲ್ರದ್ದು ಇವರು ಬೇರೆಯವರೆಲ್ಲ ಏನು ಕೆಲಸ?
ಎಲ್ಲ ರೈತರೇ ಸರ್.
ಅವ್ರದ್ದು.
ಎಲ್ಲ ಅವ ಸಂಬಂಧಪಟ್ಟರು ಅವರು ಬಲ್ಗಿಯವರು.
ಅಲ್ಲ, ಇದು ಆಫೀಸರ್. ಆಯ್ತು, ನಿಮ್ಮ ನಂಬರ್ ಕೊಡಿ.
ನಮಗೆ ಮೇಡಮು ಸರ್, ಅವರು ಎಷ್ಟೊತ್ತು ರಾತ್ರಿನಾಗ ನಾವು ಫೋನ್ ಮಾಡಿದ್ರು, ಗೀತಾ ಮೇಡಮ್ ಕೇಳ್ಕೊಳ್ಳಿ ನಮ್ಮ ಬಗ್ಗೆ ಅಲ್ವಾ?
ನಮಗೂ ಅಷ್ಟೇ ಕಣೆ, ನಾವು ಏನಾದ್ರು ನಮ್ಮ ಬಗ್ಗೆ ಕೇಳ್ಕೊಳ್ಳಿ. ನಾನು ರಾಮನಗರದಲ್ಲಿ ADC ಆಗಿ ಕೆಲಸ ಮಾಡಿದ್ದೀನಿ, ಏ ಸರ್, ಚಿತ್ರದುರ್ಗದಲ್ಲಿ ADC ಆಗಿ ಕೆಲಸ ಮಾಡಿದ್ದೀನಿ. ಮಡಿಕೇರಿನಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿತ್ತಲ್ಲ, ಆಗ 2 ವರ್ಷ ಎತ್ಕೊಂಡು 2 ವರ್ಷ 1500 ಮನೆಗಳು ಕಟ್ಟಿಸಿ, ಆ ಲ್ಯಾಂಡ್ ಸ್ಲೈಡ್ ಆಗಿತ್ತಲ್ಲ ಅವ್ರಿಗೆ ಹಂಚಿಸಿ, ಒಂದು ಸಣ್ಣ ಲೋಪ ಬರದೇ ಇರೋ ರೀತಿಯಲ್ಲಿ ಮಾಡಿ ಬಂದಿದ್ದೀವಿ.
ತಗೊಳ್ಳಿ. ಒಂದು ಚೂರು ಬಿಡದೆ ಕಟ್ರ.
ಕೊಡಿ ತಮ್ಮ ನಂಬರ್. 9620600000.